Hello YouTube, how are you today? Welcome back to my channel. ನಾನು ನಿಮ್ಗೆ ನಮಸ್ಕಾರ ಅನ್ನಿ ಮತ್ತು ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ಬಂದವರಿಗೆ ಧನ್ಯವಾದಗಳು ಅನ್ನಿ. ನಾ ಇವತ್ತದನ್ನು ಹುಕ್ಕೇರಿ ಸಿಟಿ, ಬೆಳಗಾಂ ಡಿಸ್ಟಿಕ್. ಆ್ಯಕ್ಚುಲಿ ನಿಮ್ಗೆ ಗೊತ್ತೈತಿ, ನಾನು ಬಂದದ್ದು ಇಲ್ಲಿ ಸೆವೆಂತ್ಗೆ ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದದ್ದು ಕಾರಣ ಏನಂತಂದ್ರೆ, ಸಿಡ್ಯಾನ್ ಇಲ್ಲಿ ನಮ್ಮದು ಬೀಗರೂರ, ಅಲ್ಲಿ ಒಂದು ಎರಡು ದಿವಸದ ಜಾತ್ರೆ ಇತ್ತು, ಲಗ್ಮವ್ವ ಆಯಿ ದೇವಸ್ಥಾನದ ಜಾತ್ರೆ. ಟೂ ಡೇಸ್ ಬರಬೇಕಾಯ್ತು, ವರ್ಷ ಬರ್ತೀನಿ. ಈ ವರ್ಷ ಸ್ವಲ್ಪ ಪಾಸಿಬಲ್ ಇರಲಿಲ್ಲ, because ನನ್ನ ಕೆಲಸಗಳು ಜಾಸ್ತಿ ಇದ್ದು. ಸೊ ಓಕೆ, ಬನ್ನಿ, ಜಾತ್ರೆ ಮಾಡಿ. ಕೆಲವೊಂದು ವಿಡಿಯೋಗಳು ಮಾಡಿದನು, ಕೆಲವೊಂದು ಡ್ರೋನ್ ಶಾಟ್ಗಳು ಅದಾವು, ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಆಗಿತ್ತು ತಳಿ. ಈಗ ರೀಸೆಂಟಾಗಿ ಎರಡು ವರ್ಷದಿಂದ ಹೊಸ ಹೊಸದೇನು ಸ್ಪರ್ಧ ಸ್ಪರ್ಧಾಗಳು ಇಡತ್ತಾರ ಅವರ ಕ್ರೀಡೆಗಳು ಜಾತ್ರೆಯಾಗ. ಹಗ್ಗ ಜಗ್ಗಾಡು ಆಡೋದ, ಆಮೇಲೆ ಕುದುರೆಗಳು ಶರ್ತ, ಕುದುರೆಗಳು ಶರ್ತ್ ಬಿಡ್ತಾರೋ ಅದು ವರ್ಷ ಮಾಡ್ತಾರೋ. I think I hope ನಾನು ಅನ್ಕೊಂಡನು, ಬಟ್ ಎಷ್ಟು ವರ್ಷದಿಂದ ಮಾಡ್ತಾರೋ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. And next day next subject ಏನಂದ್ರೆ, ಏನು ಭಾಳ ದೊಡ್ಡ ಊರಲ್ಲದ, ಸಿಂಪಲ್ ಊರ. ಒಂದು ಲಾಸ್ಟ್ ಡೇ ಟೂ ಡೇಸ್ ಜಾತ್ರೆದಾಗ ಕೊನೆ ದಿನ ಏನತ್ತಲ್ಲ, ನೈಟ್ ಜಾತ್ ನಾಟಕ ಒಂದಿತ್ತು. ಲಾಸ್ಟ್ ಡೇ ನಾಟಕ ಇತ್ತು. ಅದ್ರ ನಾಟಕಕ್ಕೋಸ್ಕರ ಪಾಪ ಅಲ್ಲಿ ಪಾತ್ರಗಳೆಲ್ಲ ಭಾಳ ಚಂದ ಚಂದ ಪ್ರಾಕ್ಟೀಸ್ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತು ನೈಟ್ ಮಳೆ ಬಂದುಬಿಡ್ತು, ಭಾಳ ಜೋರ ಮಳೆ ಬಂದದ ಕಾರಣ ನಾಟಕ ರದ್ದು ಆಗಿ ಆಯಿತು. The show was cancelled. ಭಾಳ ದೂರದಿಂದ ಅದು ನರ್ತಕಿಯರು ಅಂತಾರೋ ಏನಂತಾರೋ, actors, lady actors, I mean I means female actors, ಈ ಕಡೆ ಸೈಡ್ದಾಗ ಚಿಮ್ನಾಗಳು ಅಂತಾರೋ, ಆ ಚಿಮ್ನಾಗಳೆಲ್ಲ ಬಂದಿದ್ದರು ಭಾಳ ದೂರದಿಂದ. ಬಟ್ ನಾಟಕ ಕ್ಯಾನ್ಸಲ್ ಆದ್ರೂ ಪಾಪ ಅವ್ರಿಗೆ ಪೇಮೆಂಟ್ ಅಂತೂ ಕೊಡಬೇಕು. ಅದು ಆಮೇಲೆ ಡಿ ಜೆ, ಲೈಟಿಂಗ್ ಸೆಟ್ಟ ವಗೇರ ವಗೇರ ಸಮ್ ಅದರ್ ಎಕ್ಸ್ಪೆನ್ಸಿವ್ ಏನೇನಿರ್ತವಲ್ಲ ಅವೆಲ್ಲ ಮಾಡಿದರು. ಆದ್ರೆ ಮಳೆ ಬಂದಿದ್ದರಿಂದ ಕ್ಯಾನ್ಸಲ್ ಆಗೋತು. ಅದನ್ನು ಮಾತ್ರ ವಿಡಿಯೋದಾಗ ಬಿಡೋಕ್ಕಾಗಲಿಲ್ಲ. ಅದರ್ವೈಸ್ ಕೆಲವೊಂದು ಜಾತ್ರೆದ ವಿಡಿಯೋಗಳು ನಾವು ಮಾಡಿದನು. ಇನ್ನು ಬರೋ ಸೀರೀಸ್ದಾಗೆಲ್ಲ ಬರ್ತಿರ್ತಾವು. ಅಟ್ ಒನ್ ಒಂದೇ ವಿಡಿಯೋದಾಗ ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ, because video ಭಾಳ ದೊಡ್ಡದಾಗ್ತೈತಿ. ನಾ ಡೇ ಬೈ ಡೇ ಬಿಡ್ತಿರ್ತನು, ಎವ್ರಿ ಡೇ ಒಂದೊಂದು ವಿಡಿಯೋ ಬಿಡ್ತಿರ್ನು. So stay stay tune in my channel, you will get updated and notification every day. That's it. Uh, ಇನ್ನು ಇವತ್ತು ನಾವು ಹೊಂಟಿದನು, ಬಂದದ್ದು ನಾ ಏಳನೇ ತಾರೀಕು, ಇವತ್ತು ಹನ್ನೊಂದು I think ಹನ್ನೊಂದು ಹನ್ನೆರಡು ನಾ ಬ್ಯಾಕ್ ಟು ಬೆಂಗಳೂರು ಹೊಂಟಿದನು. ಇವಾಗ ನಾವು ಹುಕ್ಕೇರಿಯಾಗ ಅದನು. ಇಲ್ಲಿಂದ ಹುಕ್ಕೇರಿಯಿಂದ ಅಥವಾ ನಾ ಈಗಿರೋ ಜಾಗದಿಂದ exactly five hundred and sixty five kilometre ಐತಿ ಬೆಂಗಳೂರು, ಐದುನೂರ ಅರವತ್ತು ಕಿಲೋಮೀಟ್ರ್ ಆಗ್ತೈತಿ. ಬಟ್ ನಾ ಡೈರೆಕ್ಟ್ಲಿ ಬೆಂಗ್ಳೂರಿಗೆ ಹೋಗಂಗಿಲ್ಲ. It's right ನಾವು ten thirty A M morning ಹತ್ತುವರೆ. ಡೈರೆಕ್ಟ್ಲಿ ನಾ ಬೆಂಗಳೂರು ಹೋಗೋದಿಲ್ಲ. ಒಂದು ಒಂದು ಸವನ ನಾ ಏನು ಮಾಡ್ತೇನೆ, ಆ್ಯಸ್ ಆಲ್ವೇಸ್ ನಾ ಹುಕ್ಕೇರಿಂದ ದಾವಣಗೆರೆವರೆಗೂ ಒಂದು ರೈಡ್ ಮಾಡ್ತೇನೆ ಒಂದಿನ. ಅಲ್ಲಿ ಶ್ರಮಜೀವಿ ಲಾಡ್ಜ್ದಾಗ ಒಂದು ದಿನ ಸ್ಟೇ ಮಾಡ್ತೇನೆ. And another day morning Davanagere to Bengaluru. So it is the best thing for me. ಯಾಕಂತಂದ್ರೆ ಸ್ಲೋ ಸ್ಲೋ ಹೋಗೋದ್ರಾಗೂ ಒಂದು ಮಜಾ ಐತಿ. ಆದಷ್ಟು ಸ್ಪೀಡ್ ನಾ ಹೋಗೋತನು, ಬಟ್ ಆದ್ರೂ safety concern one day rest ತೊಗೊಳೋದು ಬಿಟ್ರೆ five hundred and sixty kilometre morning to evening it's not a joke. ಭಾಳ ಹಲ್ಕದಾಗ ತೊಗೋಬೇಡ ಅದನ್ನು, ಯಾವ ಟೈಮ್ದಾಗ ಏನಾಗ್ತಾವ ಅಂತೇಳಿ. ಮನುಷ್ಯಗೆ ರೆಸ್ಟ್ ಅಷ್ಟೇ ಬೇಕು. ಹಾಂ, ಹುಕ್ಕೇರಿ ಸಿಟಿ ದಾಟಿದ್ವು ನಾವೀಗ, ಬೈಪಾಸ್ ರೋಡ್ ದಾಟಿದ್ವು. ಸೀದಾ ಇನ್ನು ಹತ್ತರ್ಕಿ ಹೊಳೆವನ ಗುಡಿ ಸಿಗ್ತೈತಿ ನಡಕ. ಅದ್ರ ನಂತರ ಹತ್ತರ್ಕಿ, ಹತ್ತರ್ಕಿಯಿಂದ N H four Belgaum, Belgaum to Hubli, Hubli to Dharwad, no sorry Dharwad to Hubli, Hubli to Davanagere. Two days ride. Holevvayi Shri Holemma ದೇವಸ್ಥಾನ. ನಾವು ಒಳಗೆ ಹೋಗ್ಬೋದು, ಬಟ್ ಲಗೇಜ್ ಅದಾವ ನನ್ನ ಗಾಡ್ಯಾಗ, ಎರಡು ಲಗೇಜ್ ಐತಿ. ಸೊ ಇದು ಸೇಫ್ ಇಲ್ಲ, ಇದು ಸೇಫ್ ಐತಿ, ಇದಂತೂ ತೆಗಿಯೋಕ್ಕಾಗೋದಿಲ್ಲ ಯಾರು, because ಇದು ವಿತೌಟ್ ಕೀ ಓಪನ್ ಆಗೋದಿಲ್ಲ, ಇಲ್ಲಿ ಲಾಕ್ ಆಗೈತಿ ಪೂರ ಪೂರ. ಆಮೇಲೆ ಇದು ವಯಟಾರ ಎಲಿಮೆಂಟ್ ಟೇಲ್ ಬ್ಯಾಗ್ ಇದೆ, ಇದು ಗುಡ್ ಕ್ವಾಲಿಟಿ, ಈಸಿದಾಗಿ ಫಿಟ್ ಮಾಡ್ಬೋದು ಇಲ್ಲಿ. ಬಿಟ್ ಟ್ರಿಕ್ಕಿ, ಬಟ್ ಅಷ್ಟೇನು ಟ್ರಿಕ್ಕಿ ಇಲ್ಲ. ಲಾಂಗ್ ಟೂರ್ ಹೋಗ್ಬೇಕಂತಂದ್ರೆ ಇದು ಹ್ಯಾಂಡಲ್ ಬಾರ್ ಐದರ್ ಮೋಸ್ಟ್ ಐತಿ. ಒನ್ ಇಂಚಿದ್ದು ನಾ ಹಾಕ್ಸಿದ್ದೀನಿ ಈಗ. ಹ್ಞೂ from Amazon road rash one inch height ಆಗೈತಿ, but very comfort. Stock handle ಬಾರ್ಕಿಂತನೂ ಸ್ವಲ್ಪ ಹೈಟ್ ಆಗಿಬಿಡ್ತೈತಿ. So can easily cruise on highway. ಅಮ್ಮಮ್ಮ ಅಂದ್ರೂ ಒಂದು ಸ್ಟಾಕ್ದಾಗ ಐವತ್ತು ಕಿಲೋಮೀಟ್ರ್ ನೀವು ಒನ್ ಟೈಮ್ ಕ್ರೂಸ್ ಮಾಡ್ಬಂದ್ರೆ ಇದು ಇದು ಹಾಕ್ಸಿದ ನಂತರ ಎಪ್ಪತ್ತು ಕಿಲೋಮೀಟ್ರ್ ಕ್ರೂಸ್ ಮಾಡ್ಬೋದು. Because ಹ್ಯಾಂಡ್ಗಳಿಗೆ ಭಾರಿ ರಿಲೀಫ್ ಸಿಗ್ತೈತಿ. ಆಮೇಲೆ ಇದು ಟೇಲ್ ಸೆಕ್ಷನ್ ಎಲ್ಲ ಲಗೇಜ್ ಇದೆಲ್ಲ ಫ್ರಮ್ ಅಮೆಜಾನ್ ನೋಡ್ಬೋದು ಇಲ್ಲಿ. These are all accessories. I will tell you one by one, ಸಪ್ರೇಟಾಗಿ ವಿಡಿಯೋನು ಮಾಡ್ತೇನೆ ಅದಕ್ಕೆ. So let's go.
ಹತ್ತರಕಿ ಹತ್ತರಗಿ ಹೈವೇ ಹಿಟ್ ಹಿಟ್ ಮಾಡಿದ್ದು. ಹೈವೇ ಕನೆಕ್ಟ್ ಆದ ನಾವಿನ್ನು ಇಲ್ಲಿಂದ ಬೆಳಗಾವಿ ಒಂದು ಮೂವತ್ತು ಕಿಲೋಮೀಟ್ರ್ ಇರ್ಬೋದು, ಮೂವತ್ತು ಮೂವತ್ತೈದು. ಇಲ್ಲಿಂದ ಟೋಲ್ ಸ್ಟಾರ್ಟ್ ಆಯಿತು. ಇನ್ ಕೇಸ್ ನಾ ಕಾರ್ ತೊಗೊಂಡು ಬಂದಿದ್ರೆ ಇಲ್ಲಿಂದ ಬೆಂಗಳೂರು ಮಟ್ಟ ಸಾವಿರ ರೂಪಾಯಿದು ಟೋಲ್ ಆಗ್ತೈತೆ. ಸೊ ಬೈಕ್ದಾಗಿರೋದ್ರಿಂದ ಟೋಲ್ ಅಮೌಂಟ್ ನಂದು ಉಳಿತೈತಿ, because ನಮಗೇನು ಟೋಲ್ ಕಟ್ಟಾಗೋದಿಲ್ಲ. ಬಟ್ ನಮ್ಗೆ ಸಪ್ರೇಟಾಗಿ ಏನೋ ರೋಡ್ ಮಾಡಿದ್ರೆ ನಾವು ಇಷ್ಟೊಂದು ರಶ್ ಆಗೈತಿ ಯಾಕೆ? ಓಹೋ ಹೋ, ಆ ಕಡೆಯಿಂದ ಹೋಗ್ಬೇಕಾಗಿತ್ತು. It's okay, move ಆಗತ್ತವ ಗಾಡಿಗಳು. ಇದು ರೀಸೆಂಟಾಗಿ ನಾ ಬಂದಾಗ ಹತ್ತು ತಿಂಗಳು ಅಂದ್ರೆ ಫೆಬ್ರವರಿ ಮಂತ್ದಾಗ ನಾ ಬಂದಾಗ ಇನ್ನೂ ಇದು ಓಪನ್ ಆಗಿರಲಿಲ್ಲ ರೋಡ, ಈಗ ಓಪನ್ ಆಗೈತಿ. ಇದು ಮ್ಯಾಲೆ ಎಮ್ಕನ್ ಮಾಡಿ ಹೋಗೋದು ರೋಡ್, ಇದು ಪೆಟ್ರೋಲ್ ಪಂಪ್ ಆಪೋಸಿಟ್. ಸೊ ಇದು ಮೇಲ್ಗಡೆಯಿಂದ ಹೋಗ್ಬೋದು, ಸರ್ವಿಸ್ ರೋಡ್ ಈ ಕಡೆಯಿಂದ. ಎಕ್ಸ್ಪ್ರೆಸ್ ಹೋಗೋರು ಏನದಾರಲ್ಲ ಅವ್ರಿಗೆ ಅಂಡರ್ ಪಾಸ್ದಿಂದ ಸೀದಾ ಹೋಗ್ಬಿಡ್ಬೋದು. ಇದೊಂದು ಒಳ್ಳೆ ವಿಷಯ, ಮಜಾ ಆಗ. ಇಲ್ಲಾಂದ್ರೆ ಆ ಮ್ಯಾಲೆಲ್ಲ ರೋಡ್ ಸರಿ ಇರಲಿಲ್ಲ. ಇದೆಲ್ಲ ಕಂಪ್ಲೀಟ್ ಆದ್ರೆ ಟೋಟಲಿ ಎಂಟೈರ್ ಆಲ್ಮೋಸ್ಟ್ ಹುಬ್ಳಿದೂ ಹುಬ್ಳಿದು ಧಾರವಾಡನು ಇದೇ ಟೈಪ್ ಮಾಡೋರ್ದರು ಎನ್ ಎಚ್ ಫೋರ್ ಹೈವೇ ಅದೆಲ್ಲ ಮುಗಿದು ಕಂಪ್ಲೀಟ್ ಆಯ್ತು ಅಂತಂದ್ರೆ ಬೆಂಗಳೂರು ಟು ಹುಕ್ಕೇರಿ ಅಥವಾ ಬೆಂಗಳೂರಿಂದ ಸಂಕೇಶ್ವರ ಆರಾಮ್ಸೆ ಐದು ಆರು ಅವರ್ದಾಗ ಬಂದುಬಿಡ್ಬೋದು. ಬೈಕ್ ಆಗಲಿ ಕಾರ್ ಆಗಲಿ ಐದಾರು ತಾಸಿನಾಗ ಬಂದುಬಿಡ್ಬೋದು. ಈ ಟೈಪ್ ರೋಡ್ ಆತಂದ್ರೆ ಜಂಜಟನೇ ಇಲ್ಲ. ಟೋಲ್ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಜಾಸ್ತಿ ತೊಗೊಳ್ಳಿ ನಡೀತೈತಿ. ಈ ನೆರಳು ಇರ್ತೈತಿಲ್ಲ, ಈ ನೆರಳು ಬತ್ತಂದ್ರೆ ನಾನು ಸ್ಲೋ ಮಾಡ್ತೀನಿ, because ಇಲ್ಲಿ ಏನಾರು ಇದ್ರೆ ಗೊತ್ತಾಗೋದಿಲ್ಲ, ಏನೂ ಕಣ್ಣಿಗೆ ಕಾಣೋದಿಲ್ಲ. ಇಲ್ಲಿ ಏನಾರು ಕಲ್ಲಿದ್ರೆ ಗಿಲ್ಲಿದ್ರೆ ಏನಾರ ತಗ್ಗಿದ್ರೆ ಏನು ಮಾಡೋದು? Be careful. ಈ ಮಿರರ್ಗೆ ಏನು ಪ್ರಾಬ್ಲಮ್ ಆಗೈತೆ ಅಂಬಲ್ಲ, ಮಿರರ್ ಒಂದು ಸೈಡ್ದಾಗ ಹೋಗೈತಿ. ಬಹುಶಃ ಪೆಟ್ರೋಲ್ ಹಾಕೋತ್ನಾಗ ಅವ ಅಳಿಗಾಡ್ಸಿದ. ಇದ್ರ ಗಾಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡೈತಿ ಗಾಡಿ. ಓ ಹೋ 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 ಓ, ಇಲ್ಲಿ ಮ್ಯಾಲೂ ಬ್ರಿಡ್ಜ್ ಒಂದು ಓಪನ್ ಆಗೈತೆ. ಸೊ ಸಾಧಾರಣ ಕಂಪ್ಲೀಟ್ ಮಾಡತ್ತಾರಪ್ಪ ಜಲ್ದಿ ಜಲ್ದಿ ಇದನ್ನ. ಆಗಲಿ ಆಗಲಿ ಜಲ್ದಿ ಆಗಲಿ. ಟೈಮ್ ಹೊಂಟಿದ್ರೆ ನೀನು ಈ ಬ್ರಿಡ್ಜ್ ಮೇಲೆ ಕೆಳಗೆ ಹೊಳೆ ಐತಿ, ಹ್ಞೂ ಹೊಳೆಗಂತೂ ನೀರಿಲ್ಲ ಬಿಡು. ನಮ್ಮನೆ ಬರ್ಬೇಕಾದ್ರೆ ನೋಡಿದ್ನು, ಬಟ್ ಬರ್ಬೇಕಾದ್ರೆ ಕೆಳಗಿಂದನ ಬನ್ನಿ. ಸೊ ಹೋಗ್ಬೇಕಾದ್ರೆ ಇದು ಓಪನ್ ಆಗೈತಿ. ಅಭಿ ಮಜಾ ಆಗ ನಾ ಬಿಡು. ಏಯ್ ಭಾಳ ಹೈಟ್ ಐತಿ ಇದು. Look at the view man. ಈಗೆಲ್ಲ ಹೊಲ ಬೆಳ್ಕೋತಾರೆ ಇಲ್ಲಿ. ಕಡ್ಲಿ ಏನು ಹಾಕಿದಾರೆ ಅಂಬಲ್ಕ, ಏನು ಹಾಕಿದಾರೆ, ಪಲ್ಯ ಗಿಲ್ಲೆ ಏನು ಹಾಕಿರ್ಬೇಕು. ಅಲ್ಲಿ ಕೆಳಗೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಇಷ್ಟು ದೂರಿಂದ ಏನು ಕಾಣುವಂಥದ್ದು ಕರೆಕ್ಟಾಗಿ. ಯಾಕಂದ್ರೆ ಕಡ್ಲಿ ಬೆಳಿತಾರೆ ಈ ಸೀಸನ್ದಾಗ, ಹ್ಞೂ ಬೆಳಿತಿರ್ಬೋದು, ನನಗೆ ಗೊತ್ತಿಲ್ಲ ಅದು ಏನೈತೆ ಅಂಬಲ್ಲ. ಪಲ್ಯ ಗತಿ ಕಾಣೈತಿ. ಆ ಶೇಂಗಾ ಎಲ್ಲ ಹಾಕಿರ್ತಾರೋ, ಮುಲ್ಲಂಗಿ ಗಡ್ಡಿ ಗೆಣಸು ಏನಾರು ಹಾಕಿರ್ಬೇಕು. ನೀವು ಹೊಲ್ದಾಗ ನೋಡ್ಬೋದು, ಅಲ್ಲಿ ಮಂದೆಲ್ಲ ಚಿತ್ಕಿ ಮಾಡೈತಿ ಒಕ್ಕಲ್ತನ. ಆಮೇಲೆ ಮತ್ತೆ ಮಳೆಗಾಲ ಬತ್ತಂತಂದ್ರೆ ಇಲ್ಲೆಲ್ಲ ಮತ್ತೆ ನೀರು ಬಂದ್ಬಿಡ್ತೈತಿ, ಅವಾಗ ಏನು ಬೆಳಿ ಮಾಡೋಕ್ಕಾಗೋದಿಲ್ಲ.
ಇನ್ನು ಹೆಚ್ಚಾಗಿ ನಾವು ಹುಕ್ಕೇರಿ ಕಡೆ ಬರೋಕ್ಕಾಗೋದಿಲ್ಲ, ಇನ್ಯಾವುದು ಆ ಥರ ಇಲ್ಲ. ನೆಕ್ಸ್ಟ್ ಗಣೇಶ ಚೌತಿಗೆ ಬಂದ್ರೆ ಬರ್ತಾನು, ಇಲ್ಲಾಂದ್ರೆ ದೀಪಾವಳಿ. ಸೊ ಇನ್ನೆಲ್ಲರೇ ರೈಡ್ಗೆ ಹೋಗ್ಬೇಕು ಅನಿಸ್ರೆ ಹೊಸದು ಯಾವ್ದಾರು ಸ್ಪಾಟ್ಗೆ ಹೋಗ್ಬೇಕು ನಾನು. Because ಈ ರೋಡ್ ನನಗೆ ಭಾಳ ಬೋರ್ ಹೊಡೆದೋಗೈತಿ ಈಗ. ಸ್ಟ್ರೈಟ್ ರೋಡ್ ಹೈವೇ ಭಾಳ ಅಂದ್ರೆ ಭಾಳ ಬೋರ್ ಹೊಡೆಯೈತೆ. ವಿಡಿಯೋ ಮಾಡಕ್ಕೆ ಮನಸ್ಸು ಇರೋದಿಲ್ಲ, ಆದರೂ ನಿಮಗೋಸ್ಕರ ಮಾಡತ್ತನು. ಯಾಕಂದ್ರೆ ಭಾಳ ಸರಿ ಬಂದು ಬಂದು ಸಾಕಾಗಿ ಹೋಗೈತಿ ಈ ರೋಡ್. ಬಟ್ ಹಬ್ಬ ಹರಿದಿನ ಅಂತ ಬಂದ್ರೆ ಬರತ್ತನು. ನೆಕ್ಸ್ಟ್ ದೀಪಾವಳಿಗೆ ಬರ್ತನು, ಇಲ್ಲ ಗಣೇಶ ಚೌತಿಗೆ ಬರ್ತನು, ಅವಾಗ ಮತ್ತೆ ವಿಡಿಯೋ ಮಾಡಬೇಕು. ಬಟ್ ಆದರೆ ಏನು ಏನೊಂದು ತಲೆಗೇನು ಥಿಂಕ್ ಈಗ ಭಾಳ ಬ್ಯಾಸರ್ಸಿನ ಅಂತಂದ್ರೆ ಎಲ್ಲಾರು ಬೇರೆ ಕಡೆ ಹೋಗ್ಬೇಕು. ಉಡುಪಿ, ಉಳುವಿ, ಗೋಕರ್ಣ, ಮಂಗಳೂರ, ಮಡಿಕೇರಿ ಆ ಕಡೆ ಹೋಗ್ತಾನು. ನೆಕ್ಸ್ಟ್ ನಾ ಎರಡು ಸಾವಿರದ ಐದರಾಗ ಕಾಕ್ತಿಗೆ ಬಂದೀನಿ. ಫಸ್ಟ್ ಟೈಮ್ ಕೆಲಸ ಹುಡ್ಕಾಡ್ಕೊತ ಮನೆ ಬಿಟ್ಟು ಹೊರಗೆ ಬಂದ ನಂತರ. ಅವಾಗಿದ ಕಾಕತಿ ಶ್ರೀ ಸಿದ್ದೇಶ್ವರ ಮಹಾರಾಜ್ ದೇವಸ್ಥಾನ, ಸಿದ್ದೇಶ್ವರ ಮಹಾರಾಜ್ ಕಿ ಜಾಯ್. ಸೊ ಇಲ್ಲೇ ನಾ ಬಂದಿರ್ತೀನಿ. ಹೆಚ್ಚಾಗಿ ಗುಡ್ಯಾಗನೇ ಇರ್ತಿದ್ದು, ರೂಮಿಗೆ ಹೋಗಕ್ಕೆ ಮನಸ್ಸು ಬರ್ತಿರ್ಕಿಲ್ಲ, ಜಾಸ್ತಿ ಗುಡ್ಯಾಗನೇ ಇರ್ತಿದ್ದು. ಒಂದ್ಸರಿ ಗುಂಗಾಡ್ ಭಾಳ ಕಡೆ ಆಕತ್ತು ಅಂದ್ರೆ ಮಠದಾಗ ಬಂದು ಮಲ್ಕೋತಿದ್ದು. ಅವಾಗ ನಮ್ಗೆ ಸ್ಯಾಲ್ರಿ ಇತ್ತು ನಲ್ವತ್ತು ರೂಪಾಯಿ. ಇದ್ರ ಗಾಳಿ ಭಾಳ ಐತಿ. ಹೊನಗಾದಾಗ ನಾ ಫಸ್ಟ್ ಟೈಮ್ ಕೆಲಸ ಮಾಡಕ್ಕೆ ಹೋದಾಗ ನಲ್ವತ್ತು ರೂಪಾಯಿ ಸ್ಯಾಲ್ರಿ ಪರ್ ಡೇ. ಎಷ್ಟು ದಿವಸ ಕೆಲಸ ಮಾಡ್ತಿಲ್ಲ ಅಷ್ಟು ದಿವ್ಸದ ಪಗಾರ. So monthly twenty five ಆ ಟ್ವೆಂಟಿ ಸಿಕ್ಸ್ ಡೇಸ್ ಅಂದ್ರೆ ಟ್ವೆಂಟಿ ಸಿಕ್ಸ್ ಡೇಸ್ ಕೆಲಸ ಮಾಡಿದ್ರೆ ಟ್ವೆಂಟಿ ಸಿಕ್ಸ್ ಡೇಸ್ ಪೇಮೆಂಟ. ನಲ್ವತ್ತು ರೂಪಾಯಿ ಇಂಟು ಇಪ್ಪತ್ತಾರು ಮಾಡಿ ರೇಟ್ ಬರುತ್ತೆ ನೋಡ್ರಿ ಪೇಮೆಂಟ. ಚೆಕ್ ಮಾಡಿ ಹೇಳ್ರಿ, ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ. ಅವಾಗ ನನ್ನ ಮಂತ್ಲಿ ಸ್ಯಾಲ್ರಿ ಅದ.
My tears like rain run down the window. I repeat your name, losing no wisdom. My tears like rain run down the window. I repeat your name, losing no wisdom. Please tell me why, please tell me why you ignore me. Oh, please tell me why you will be mine another way. Ooh, na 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 na. I'm the down in pain and I'm on my way to you. Na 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 na. I'm the down in pain and I'm on my way. My tears like rain run down the window. I repeat your name, losing no wisdom.
My tears like rain run down the window. I repeat your name, losing no wisdom.
Cross ಮಾಡಿ ಒಂದು ಮೂವತ್ತು ಕಿಲೋಮೀಟ್ರ್ ಬಂದನು. ನನ್ನ ಅನಿಸ್ಥಿತಿ ಸ್ವಲ್ಪ ಲೇಟ್ ಮಾಡಿ ಹೋಗ್ತಾನೆ ನಾನು. ಈಗ ಎರಡಾಗಿ ಹದಿನೈದು ನಿಮಿಷ ಆಯ್ತು. ಭಾಳ ಸ್ಲೋ ಹೊಂಟಿದ್ದನು. ಅದು ನನಗೆ ಅರ್ಜೆಂಟ್ ಏನಿಲ್ಲ ಹೋಗೋದ, ಯಾಕಂದರೆ ಹೋಗಿ ದಾವಣಗೆರೆ ಒಂದು ದಿನ ಸ್ಟೇ ಮಾಡೋದೈತಿ. ಆದಷ್ಟು ಲೇಟ್ ಮಾಡಿ ಹೋಗ್ತಾನು. ನಾ ಸಾಯಂಕಾಲ ಒಂದು ಐದು ಗಂಟೆಗೆ ಹೋದ್ರೂ ನಡೀತೈತೆ. ಇನ್ನೂ ನೂರ ಇಪ್ಪತ್ತು ಕಿಲೋಮೀಟ್ರ್ ಇರಬೇಕು, ಹತ್ತತ್ರ ನೂರ ಇಪ್ಪತ್ತ. Look at the bike man, ಭಾಳ ಮಸ್ತ್ ಕಾಣೈತಿ, ಚಂದ ಕಾಣೈತಿ ಗಾಡಿ. ಒಂದು ಬ್ಯಾಟ್ರಿ ಖಾಲಿ ಹಾಕ್ಬತ್ತು ನಂದು ಗೋಪುರದ ಆ್ಯಕ್ಷನ್ ಫೋರ್. ಇನ್ನೊಂದು ಬ್ಯಾಟ್ರಿ ಈಗ ಇದು ವಿಡಿಯೋ ಆದ ನಂತರ ಹಾಕ್ತಾನು. ನೆಕ್ಸ್ಟ್ ಥಿಂಗ್, ಮೊನ್ನೆ ಹುಕ್ಕೇರಿಯಾಗ ಇದಕ್ಕೆ ಸ್ಟಿಕರ್ ಹಾಕ್ಸಿನಿ ಇಲ್ಲಿ ಐರನ್ ಮ್ಯಾನ್. ಆಮೇಲೆ ಈ ಬ್ಲೂ ಕಲರ್ ಸ್ಟಿಕರ್ ಐತಿ. ಆ್ಯಕ್ಚುಲಿ ಇದು ವೈಟ್ ಡಿ ಆರ್ ಎಲ್ಲ ಸ್ಟಿಕರ್ ಹಾಕೋಣ ಒಂಥರ ಡಿಫ್ರೆಂಟ್ ಅನ್ನೋ ಗ್ಲೋ ಕೂಡ ಐತೆ. ಆಮೇಲೆ ಫೋರ್ಕ್ ಸ್ಲೈಡರ್ ಇನ್ಸ್ಟಾಲ್ ಆಗೈತೆ, ಫ್ರೇಮ್ ಸ್ಲೈಡರ್. ಮೊನ್ನೆ ಒಂದು ಸರಿ ಬಿತ್ತಿದ ಹುಕ್ಕೇರಿಯಾಗ ನೈಟ್ದಾಗ ಜಸ್ಟ್ ಬಿತ್ತು, ಅದು ಸ್ವಲ್ಪ ಸ್ಕ್ರ್ಯಾಚಸ್ ಆಗೈತಿ ಇಲ್ಲಿ. ಆಮೇಲೆ swingarm sliders with swingarm spools product stand ಹಾಕಕ್ಕೆ. ಇದಕ್ಕೆ ಸೆಂಟ್ರ್ ಸ್ಟ್ಯಾಂಡ್ ಬರೋದಿಲ್ಲ ಈ ಗಾಡಿಗೆ, ಅದಕ್ಕೋಸ್ಕರ ಸ್ಪೂಲ್ ಹಾಕ್ಸ್ಬೇಕು. ಲಗೇಜ್ ರ್ಯಾಗೆಲ್ಲ ಐತಿ, cushioning. Then GoPro, another GoPro, seven sun riders ಅಂತ ಬರೆಸಿದನು ನನ್ನ ಯೂಟ್ಯೂಬ್ ಚಾನಲ್. ಅಲ್ಲಿ ಹಿರೇಬಾಗೇವಾಡಿದಾಗ ಟಿಫನ್ ಮಾಡಿದ್ನಿ. ಮತ್ತೊಂದು ಸರಿ ಒಂದು ಸರಿ ಘಟಪ್ರಭಾದಾಗ ಟಿಫನ್ ಮಾಡೀನಿ. ಬೆಳಿಗ್ಗೆ ಒಂದು ಪ್ಲೇಟ್ ಇಡ್ಲಿ, ಇಲ್ಲಿ ಬಂದು ಎರಡು ಬೋಂಡ, ಒಂದು ಉದ್ದಿನ ವಡೆ, ಚಹಾ. ಆಗಲೇ ನಾನು ಇಲ್ಲಿ ಟಿಫನ್ ಮಾಡತ್ತಿದ್ನಿ ಹಿರೇಬಾಗೇವಾಡೆ. ಒಬ್ಬ ಅಪಾಚಿ ಆರ್ ಆರ್ ಟಿ ತಂದಾಗ ಬಂದಿದ್ದ, ಜಸ್ಟ್ ಫ್ರೆಂಡ್ಶಿಪ್ ಮಾಡ್ಕೊಂಡ ಜೋಡೆ ಹೋಗೋನು ಬೆಂಗ್ಳೂರ್ಗೆ, ಒಬ್ರಿಗೊಬ್ರು ಮಾತಾಡ್ಕೊತ ಹೋಗೋನು. ಏನು ಅವನ್ತ್ಯಾಕು ಇಂಟರ್ಕಾಮ್ ಕನೆಕ್ಟ್ ಇತ್ತು. ನಾನೇ ನಾ ಸ್ಲೋಲಿ ಹೊಂಟಿದನು. ದಾವಣಗೆರೆಗೂ ಮಾತ್ರ ನಂದು ಜರ್ನಿ ಐತಿ ಇವತ್ತು. ನೀವು ಬೆಂಗ್ಳೂರಿಗೆ ಬೇಕಂದ್ರೆ ಹೋಗ್ರಿ. ನೀವು ಆರ್ ಆರ್ ತ್ರೀ ಟೆನ್ ತೊಗೊಂಡ ನಾವು ಹೊಸದು ಗಾಡಿ ತ್ರೀ ಮಂತ್ಸ್ ಆಯ್ತು, ನಂದು ತ್ರೀ ಮಂತ್ಸ್ ಆಯಿತು. ಅವ್ನ ಬೈಕ್ದಾಗ ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದರು, O M cruise control. So ಅವ್ನು ಸ್ವಲ್ಪ ಜಲ್ದಿ ಹೋಗ್ತಾ, because ನನಗೆ ಕೈ ನುಸಕೈತಂದ್ರೆ ನಾ ಕ್ರೂಸ್ ಕಂಟ್ರೋಲ್ ಫಿಟ್ ಮಾಡೋಕ್ಕಾಗೋದು ಇಲ್ಲಿ, ನಾ ರೆಸ್ಟ್ ತಕ್ಕೋದು ಹೋಗ್ಬೇಕು. ಬಟ್ ಅವ್ನು ಹಂಗಿಲ್ಲ, one twenty cruise control cruise control set ಮಾಡಿಬಿಟ್ಟ. ಆರ್ ಪಿ ಎಮ್ ಲಾಕ್ ಆಯ್ತು ಅಂತಂದ್ರೆ ಒನ್ ಟ್ವೆಂಟಿದಾಗ ಕ್ರೂಸ್ ಆಗ್ತೈತಿ. ಬಟ್ ನಾ ಮ್ಯಾನ್ಯುವಲ್ ಮಾಡಬೇಕಲ್ಲ, ಸೊ ಹೀಗಾಗಿ ನಾನು ಹೋಗೋಕ್ಕಾಗೋದಿಲ್ಲ. ಸೊ ನೀವು ಒಬ್ಬರು ಹೋಗ್ರಿ, ನಾ ಸ್ವಲ್ಪ ನಿಧಾನಕ್ಕೆ ಬರ್ತಂತ ಹೇಳಿ. ಹಂಡ್ರೆಡ್ರಾಗ ಅದ್ರ ನಾ ಈಗ ನಾ ಮಾತಾಡೋದು ನಿಮ್ಗೆ ಕೆಲಸ ಆಯಿತು ಗೊತ್ತಿಲ್ಲ, ನನಗೆ ಮಾತ್ರ ಡೌಟ. Because ನನಗೆ ಇಟ್ಟು ಕೆಟ್ಟ ವಿಂಡ್ ಬ್ಲಾಸ್ಟ್ ಆಗೈತಂದ್ರೆ ಬರ್ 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 ಅಂತೇಳಿ ಗಾಳಿ ಇರಿಟೇಷನ್ ಆಗ್ತೈತಿ. ನಾ ಡಿ ಜೆ ಮೈ ಮಿನಿ ಮೈಕ್ ಹಾಕಿದನು, ಸೊ ಅದರಿಂದ ಎಷ್ಟು ವಿಂಡ್ ನಾಯ್ಸ್ ಕಡಿಮೆ ಆಗ್ತೈತಿ ನನಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾ ದಾವಣಗೆರೆ ಟು ಹುಕ್ಕೇರಿ ಬಂದೀನಿ, ಅವಾಗ ವಿಡಿಯೋ ಮಾಡಿದ್ನಿ. ಅವಾಗ ನಾ ನಾರ್ಮಲ್ ಲೆವೆಲಿಯರ್ ಮೈಕ್ ಹಾಕಿನಿ. ಲೆವೆಲಿಯರ್ ಮೈಕ್ ಟೋಟಲಿನ ವರ್ಸ್ಟ್ ಆಡಿಯೋ ಔಟ್ಪುಟ್ ಕೂಡ ಆಯಿತು. ಸೊ ಹೀಗಾಗಿ ಇದು D J wireless mic ಇದ್ದಿದ. So ನೋಡ್ಬೇಕು ಇದ್ರದ್ದು ವಾಯ್ಸ್ ಕ್ವಾಲಿಟಿ ಹೆಂಗಿರ್ತೈತೆ ಅಂತೇಳಿ. ರೋಡ್ ಇವತ್ತು ಭಾರಿ ಫ್ರೀ ಐತಿ. ಸೊ ಹಂಡ್ರೆಡ್ವರೆಗೂ ಕ್ರೂಸ್ ಮಾಡತ್ತನು. Hundred best cruising speed, because one twenty ಎಲ್ಲ ಹೋಯ್ತು ಒಂದೊಂದು ಟೈಮ್ ಗಾಳಿ ಗಳಿಗಾಡ್ತೈತಿ ಗಾಡಿ. ಬೆಳಗಾವಿಯಿಂದ ಹುಬ್ಳಿವರೆಗೂ ಸ್ವಲ್ಪ ರೋಡ್ಗಳ ಕ್ರಾಸ್ ಅದಾವ, ಹಿಂಗೆ ಒಂಥರ ಹಾವಿನ ಗತಿ ಶೇಪ್ದಾಗ ಅದಾವು. ಆದ್ರೆ ಹುಬ್ಳಿ ನಂತರ ದಾವಣಗೆರೆವರೆಗೂ ಆ ಟೈಪ್ ಏನು ಕಾರ್ನರ್ ರೋಡ್ಗಳಿಲ್ಲ, ಎಕ್ದಮ್ ಸ್ಟ್ರೈಟ್ ರೋಡ, ಲೈಟಾಗಿ ಬೆಂಡ್ ಅದಾವ ಅಷ್ಟೆ. ಸೊ ಸ್ಪೀಡ್ಗೆ ಏನು ಮಾಡಕ್ಕೆ ನಡೀತೈತಿ. ಕಾರ್ನರ್ ಏನಾಯ್ತೈತಿ ಒಂದು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಸ್ಪೀಡ್ ಡೌನ್ ಆಗ್ತೈತಿ. ನನಗೆ ಇದ್ರ ಗಾಳಿಯಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ಮ, ಬಿಟ್ಟರೆ ಓಡ್ಸೋಕ್ಕೇನಿಲ್ಲ ಗಾಡಿ. ಇದ್ರ ಗಾಡಿ ದಡ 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 ಮಾಡ್ತೈತಿ. ಇಷ್ಟು ದಿಕ್ಕ ನಾ ಹೆಲ್ಮೆಟ್ ಹಾಕೊಂಡ್ರೆ ಆದ್ರೂ ಸರಿ ಈ ಹವಾದ ಏನು ಗಾಳಿದ ಏನು ಸೌಂಡ್ ಐತಿಲ್ಲ, ಅದು ಭಾಳ ಖತರ್ನಾಕ್ ಸೌಂಡ, ಬರ್ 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 ಗಾಳಿ. ಸೊ ಆರಾಮ್ನ ಸೆವೆಂಟಿ ಟು ಏಯ್ಟಿ ಕ್ರೂಸ್ ಮಾಡಕತ್ತೀನಿ, ನನಗೇನು ಅಷ್ಟೊಂದು ಅನ್ಸೋದಿಲ್ಲ. ಬಟ್ ಅಬೋವ್ ಹಂಡ್ರೆಡ್ ಗಾಳಿ ಫೀಲ್ ಆಗ್ತೈತಿ. ಮೋಟೋ ವ್ಲಾಗಿಂಗ್ದಾಗ ಮೇನ್ ಏನೈತಿ, ಕ್ಯಾಮ್ರಾ ಆ್ಯಂಗಲ ಪ್ಲಸ್ ವಾಯ್ಸ. ವಾಯ್ಸ್ ಕರೆಕ್ಟಾಗಿ ಬರಾಕತ್ತು, ಧ್ವನಿ ಕರೆಕ್ಟಾಗಿ ಆಡಿಯನ್ಸ್ ಕೇಳ್ಸಕೈತೆ ಅಂತಂದ್ರೆ ನಮಗೂ ಒಂಥರ ಖುಷಿ ಇರ್ತೈತಿ ವಿಡಿಯೋ ಮಾಡೋಕೆ. ಬಟ್ ಆಡಿಯೋದಾಗ ಭಾಳ ಬ್ಲರ್ ಅನ್ಸಿತ್ತು, ಬರ್ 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 ಸೌಂಡ, ಯಾರೂ ಅಷ್ಟೊಂದು ಎಂಗೇಜ್ ಆಗೋದಿಲ್ಲ ವಿಡಿಯೋದಾಗ, ಸ್ವಲ್ಪ ಇರಿಟೇಷನ್ ಮಾಡ್ತೈತಿ. ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಟೆನ್ವರೆಗೂ ನಾವು ಹೊಂಟಿದ್ದೆನು, ಬಟ್ ವೈಬ್ರೇಷನ್ ಅಂತೂ ಟೋಟಲ್ ಇಲ್ಲ ಗಾಡ್ಯಾಗ. ಗುಡ್ ಬಾಯ್ ಗುಡ್ ಬೈಕ್. ಇದ್ರ ಟಾಪ್ ಸ್ಪೀಡ್ ಒನ್ ಏಯ್ಟಿ ಐತಿ, ಬಟ್ ನಾ ಇನ್ನೋವರೆಗೂ ಒನ್ ತರ್ಟಿ ಫೈವ್ವರೆಗೂ ಟಚ್ ಮಾಡಿದ್ದೇನೆ ಅಷ್ಟೇ. ಅದ್ರ ಮ್ಯಾಲೆ ನನಗೆ ಡೇರಿಂಗ್ ಇಲ್ಲ, ಗಾಡ್ಯಾಗ ದಮ್ ಐತಿ ಖರೆ ನನಗೆ ಡೇರಿಂಗ್ ಇಲ್ಲ, ಇರೋದು ಹೇಳ್ಬಿಡ್ತಾನು. ಡೇರಿಂಗ್ ಅಂತಂದ್ರೆ ಅದು ಚಂಚಲ್ ಮನಸ್ಸು ಇರ್ಬೇಕು, ಹೊಡಿತಾರೋ ಅದು ಮಾತು ಬೇರೆ. ಟೀನೇಜರ್ಸ್ ಹೊಡಿತಾರೋ, ನಾವು ಜವಾಬ್ದಾರಿ ಐತಿ, ಹೆಂಡತಿ ಮಕ್ಕಳು ವಿಚಾರ ಮಾಡಬೇಕು. ಸೊ ಲಾಕ್ ತಪ್ಪ ಹೆಚ್ಚು ಕಮ್ಮಿ ಏನಾರ ಆಯ್ತು ಅಂತಂದ್ರೆ there is no hope. ಮನುಷ್ಯ ಸೀದಾ ಮ್ಯಾಲ ಹೋದ್ರೆ ನಡೀತೈತಿ, ತೊಂದರೆ ಇಲ್ಲ. ಖರೆ ಕೈಯ ಕಾಲು ಹೋದಂದ್ರೆ ಏನು ಮಾಡೋ, ಜೀವನ ಪರ್ಯಂತ ಮತ್ತೊಬ್ರಿಗೆ ಆಧಾರ ಆಗಿರ್ಬೇಕು ನಾವು. ಸಾರಿ, ನಮ್ಗೆ ಮತ್ತೊಬ್ರು ಏನು ಹೇಳೋದ, ಚೇಂಜ್ the topic. ಓ ಹೋ ಹೋ, ಆಕ್ಸಿಡೆಂಟ್ ಆಗಿದ್ದು ಗಾಡಿಗೆ. ಜಸ್ಟ್ ಒಂದು ಸಿಂಪಲ್ ಲುಕ್ ಯಾವ ಥರ ಆಗಿತ್ತು ನೋಡ್ನು. ಬ ಬ.
ಇವ ಹೊಡೆದನ ನಿನ್ಗೆ ಏನೋ ಫೇಲ್ ಆಗಿತ್ತು ನೋಡ್ಬೇಕು. ಟೈರ್ ಗೀಯರ್ ಏನಾದ್ರು ಬಸ್ಟ್ ಆಗಿದ್ರನ. ಹಾಂ, ಬಹುಶಃ ಟೈರ್ ಬಸ್ಟ್ ಆಗೈತೆ ಆ ಕಡೆಯಿಂದ ಎಡಗಡೆದ ಬಸ್ಟ್ ಆಗಿರೋದ್ರಿಂದ ಹೋಗಿ ಹೊಡೆದನು. ಏನು ಯಾರಿಗೆ ಟಚ್ ಮಾಡಿದನೋ ಏನೋ ಗೊತ್ತು ಗೊತ್ತಿಲ್ಲ. ಕಾಮನ್ ಹೈವೇದಾಗೆಲ್ಲ.
My tears like rain run down the window. I repeat your name, losing no wisdom. My tears like rain run down the window. I repeat your name, losing no wisdom. Please tell me why, please tell me why you're not me. Ooh, please tell me why you will be mine another way. Ooh, na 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 na, I'm the coming day and I'm on my way to you. Na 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 na, I'm the coming day and I'm on my way. My tears like rain run down the window. I repeat your name, losing no wisdom. My tears like rain run down the window. I repeat your name, losing no wisdom.
Please tell me why, please tell me why you love me. Oh, please tell me why you will be mine and all the way. Na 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 na, I'm the coming back and I'm on my way to you. Na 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 na, I'm the coming back and I'm on.
ಅಲ್ಲಿ ಲಾಸ್ಟ್ ಟೈಮ ಗಾಡಿ ನಿಲ್ಲಿಸಿ ಗಾಡಿ ಬಗ್ಗೆ ಡಿಸ್ಕಸ್ ಮಾಡತ್ತೀನಿ. ಅಲ್ಲಿಂದ ಇರು ಇಲ್ಲಿವರೆಗೂ ಒಂದು ಎಂಬತ್ತೊಂಬತ್ತು ಕಿಲೋಮೀಟ್ರ್. ಅಲ್ಲಿ ನೀರು ಕುಡ್ದೀನಿ, ನೀರು ಖಾಲಿ ಆಗಿತ್ತು. ಸೊ ನನ್ನ ನೆನಪೇ ಇಲ್ಲ. ಹೈದಾಗ ಬಂದು ನೋಡ್ತಾನು ನೀರು ಬಟ್ಟೆ ನೀರಿಲ್ಲ, ಸಿಕ್ಕಾಪಟ್ಟೆ ನೀರಡಿಕೆ ಆಯಿತು. ಸೊ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರದಿಂದ ನಾ ಯಾವ್ದು ಬಾಜು ಯಾವುದೇ ಅಂಗಡಿಗಳು ಸಿಕ್ತಾವತ್ತ ನೋಡ್ಕೊತ ಬನ್ನಿ. ಭಾಳ ದೂರ ದೂರ ಅದಾವು ಧಾಬಾಗಳು, ಒಳಗೆ ಹೋಗಿ ನೀರು ತೊಗೋಬೇಕು, ತೊಗೊಳಕ್ಕಾಗಲಿಲ್ಲ. ಅಟ್ಲೀಸ್ಟ್ ಒಂದು ಟ್ವೆಂಟಿ ಕಿಲೋಮೀಟ್ರ್ ದೂರ ನಂತರ ಬಂದು ಇಲ್ಲಿ ಸಣ್ಣದೊಂದು ಧಾಬಾ ಗತಿ ಐತಿ, ಇಲ್ಲಿ ನೀರು ತೊಗೊನಿ ಕುಡಿಯೋಕೆ. ವಾಟರ್ ಬ್ರೇಕ್ ರೈಡಿಂಗ್ದಾಗ ನನಗೆ ನೀರು ಅಂದ್ರೆ ಭಾಳ ಬೇಕು, ಭಾಳ ಬೇಕಾಗ್ತೈತಿ. ಬಟ್ ಇಟ್ಕೊಳಕ್ಕೆ ಸ್ಪೇಸು ಇರಲಿಲ್ಲ ಅಂದ್ರೆ ಏನು ಮಾಡೋದ. ಈಗ ನಾನು ನನ್ನ ಗಾಡ್ಯಾಗ ಸ್ಪೇಸ್ ಜಾಸ್ತಿ ಕಮ್ಮಿ ಐತಿ, ಇಲ್ಲಾಂದ್ರೆ ನಾವು ಒಂದೇ ಸರಿ ನಾಲ್ಕೈದು ಬಾಟ್ಲ್ಗಳು ಇಟ್ಕೊಂಡ್ಬಿಡ್ತೀನಿ ಒಂದು. ಸೊ ನಾ ಹಾದ್ಯಾಗ ಹೋಗುತ್ನಾಗ ನೀರು ಕಡಿಮೆ ಬೀಳ್ಬಾರ್ದು ನಂಗೆ. ಈಗ ಇಲ್ಲಿಂದ ಜಸ್ಟ್ ಐವತ್ತು ಕಿಲೋಮೀಟ್ರ್ ಐತಿ ದಾವಣಗೆರೆ. ಆಲ್ಮೋಸ್ಟ್ ನಾ ಟೂ ಫಿಫ್ಟಿ ಕಿಲೋಮೀಟ್ರ್ ಬಂದನು, ಇನ್ನು ಫಿಫ್ಟಿ ಕಿಲೋಮೀಟರ್ಸ. ನಾ ಈಗ ರಾಣೆಬೆನ್ನೂರು ದಾಟ್ನಿ. ವಿಡಿಯೋ ಒಂದು ಸ್ವಲ್ಪ ದೊಡ್ಡದಾಗೈತಿ, ಉದ್ದ ಆಗ್ತೈತಿ. Because ಅಲ್ಲಿ ಒಂಚೂರು ಇಲ್ಲಿ ಒಂಚೂರು ತೋರ್ಸೋದಕ್ಕಿಂತನು ಫುಲ್ ಆಫ್ ನಿಮ್ಗೆ ಹುಕ್ಕೇರಿಂದ ದಾವಣಗೆರೆ ಎಷ್ಟು ಕಿಲೋಮೀಟ್ರ್ ಆಗ್ತೈತಿ ಮತ್ತು ಎಷ್ಟು ಟೈಮ್ ಆಗ್ತೈತಿ, ಎಷ್ಟೆಷ್ಟೆಲ್ಲ ಲೆಂತ್ ವಿಡಿಯೋ ಮಾಡ್ಬೇಕಾಗ್ತೈತಿ ಅನ್ನೋದು ನಿಮ್ಗೆ ಡೈರೆಕ್ಟ್ ತೋರಿಸ್ಕೊಡ್ತೇನೆ. ಇದು ರಾಣೆಬೆನ್ನೂರು ಉತ್ಪನ್ನ ಮಾರುಕಟ್ಟೆ ನೋಡ್ಬೋದು ಇಲ್ಲಿ. ನಾ ಬರೋ ಟೈಮ್ದಾಗ ನನ್ನ ಮಗಳು ಮಲ್ಕೊಂಡಿಳತ್ತ, ಇನ್ನ ಮಟ್ಟ ಎದ್ದಿಲ್ಲ ತಕ್ಕೆ, ಭಾಳ ನಿದ್ದೆ ಆಗದವಳು. ಇನ್ನು ನಂದನು ಕಳೆಯತ್ತಾಳೆ ಅಂಬಲ.
Please tell me why, please tell me why you love me. Oh, please tell me why you will be mine and all the way. Na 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 na, I'm the coming back and I'm on my way to you. Na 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 na, I'm the coming back and I'm on my way. My tears like rain run down the window. I repeat your name, losing no wisdom. My tears like rain run down the window. I repeat your name, losing no wisdom.
This is the Davanagere guys. Davanagere ನಾ ಬಂದು ತಲುಪ್ನಿ. ನಾಲ್ಕು ಆಗಿ ಬಂದೈತಿ ಈಗ. ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾನು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನೋಡೋ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ದಾವಣಗೆರೆ ಸಿಟಿ ಒಳಗಿನ ಹೊಂಟ್ನಿ. ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತೈತಿ. ನಮ್ಮ ಸಬ್ಸ್ಕ್ರೈಬರ್ಗಳು ಯಾರು ನಮಗೆ ಮೊದಲಿಂದ ವಿಡಿಯೋ ನೋಡಿದವರು. ನಾ ಇಲ್ಲಿ ಸಿಮ್ ಶ್ರಮಜೀವಿ ಲಾಡ್ಜ್ದಾಗ ಜಾಸ್ತಿ ಇರ್ತಾನು. ಸೊ ಇಲ್ಲಿಂದ ಅದೊಂದು ನಾಲ್ಕು ಕಿಲೋಮೀಟ್ರ್ ಐತಿ. So hope you guys enjoy the video. Thanks for watching. Hit the like button. Bye bye. See you in the next video. Bye bye.